ಹಳ್ಳಿಗಳಲ್ಲಿ ಮಾಡೋ ಹಾಗೆ ಇರುವಂಥ ಬಿದಿರು ಕಳೆ ಸಾಂಬಾರು. ಇನ್ನು ಇದನ್ನು ಕೆಲವು ಕಡೆ ಕರಳೆ ಅಂತಾರೆ, ಕರಳೆ, ಕಡಲೆ ಎಲ್ಲ ಥರನೂ ಅಂತಾರೆ. ಇದನ್ನು ನಮ್ಮ ಕಡೆ ಬಂದು ಬಿದಿರು ಕಡಲೆ ಅಂತ ಹೇಳ್ತೀವಿ. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಈ ಸಾಂಬಾರ್ದು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ಸ್ವಲ್ಪ ತಿನ್ನೋಣ ಅಂತ ಇರುತ್ತೆ. ಇದು ಬಿದಿರು ಕ ಇದರಿಂದ ಮಳೆಗಾಲದಲ್ಲಿ ಮಾತ್ರ ಇದು ಮಾತ್ರ ಸಿಗೋದು, ಬೇರೆ ಟೈಮಲ್ಲಾದರೆ ಸಿಗೋಲ್ಲ. ಇನ್ನು ಇದನ್ನು ಬ ಕಿತ್ಕೊಂಬಂದು ಎಲ್ಲ ಒಂದೊಂದೇ ಲೇಯರಾಗಿ ಬಿಡಿಸಿ ಬಿಡಿಸಿ ಫುಲ್ ತುದಿವರೆಗೂ ಬಿಡಿಸಿ, ಇನ್ನು ಅದನ್ನು ರೌಂಡ್ ರೌಂಡಿಗೆ ಸಣ್ಣ ಸಣ್ಣಗೆ ಕೊಚ್ಕೊಬೋದು, ಇಲ್ಲ ಉದ್ದಕ್ಕನ ಹಚ್ಕೊಬೋದು. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಹಚ್ಕೊಂಡು ಇದು ಮಾಡ್ಕೊಬೇಕು. ಆದಷ್ಟು ಇದು ಸಣ್ಣಕ್ಕೆ ಹಚ್ಚಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಹಚ್ಚಿದ್ರೆ ಒಂಥರ ಅದೇ ಕರ್ಕರಕ್ಕ ಅಂತ ತಿಂತಾಯಿದ್ರೆ ಅದೊಂಥರ ಕರ್ಕ ಕರ್ಕ ಅಂತ ಒಂಥರ ಅನಿಸ್ತಾ ಇರುತ್ತೆ. ಸಣ್ಣಗೆ ಹಚ್ಚಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಒಂದು ಓವರ್ ನೈಟ್ ನೆನೆಸ್ಲೂಬೋದು, ಇಲ್ಲಾಂದರೆ ಹಾಗೇನಾದರೂ ಆವಾಗ ಹಚ್ಚಿ ಅವಾಗ ಒಂದು ಏಳರಿಂದ ಎಂಟು ಸಲ ತೊಳೆದ್ಬಿಟ್ಟು ಮಾಡ್ಬೋದು. ಇನ್ನು ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಅವಾಗ ಹಚ್ಚಿ ಅವಾಗೇ ತೊಳೆದು ಮಾಡ್ತಾರೆ. ಇನ್ನು ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ಕಡೆ ಎಲ್ಲ ಒಂದು ನೈಟ್ ನೆನೆಸ್ಬಿಟ್ಟು ಮಾಡ್ತಾರೆ. ಆದರೆ ನನಗೆ ಈ ಈ ಟೇಸ್ಟ್ಗಿಂತ ಆ ಟೇಸ್ಟೇ ತುಂಬ ಇಷ್ಟ ಅಂತ ಹೇಳ್ಬೋದು. ಅವಾಗೆ ಮಾಡೋ ಸಾಂಬಾರು ಅವಾಗೆ ತಂದು ಇದಕ್ಕೆ ಎಲ್ಲ ಥರ ಮಿಕ್ಸ್ ಕಾಳುಗಳ್ನು ಹಾಕ್ಕೊಬೋದು. ಇನ್ನು ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬಿದಿರು ಕರಳೆ ಸಾರು, ಬಿದಿರು ಕರಳೆ ತೊಗೊಬಂದಿರೋದು ಹಚ್ಕೊಂಡು ಒಂದು ನೈಟ್ ಮಾಡಿಕೊಂಡಿದ್ದು. ಇನ್ನು ಒಂದು ಅರ್ಧ ಮುಕ್ಕಾಲರಿಂದ ಅರ್ಧ ಒಂದು ಕೆ ಜಿಯಷ್ಟು ಕಾಳುಗಳು ಹಾಕಿ ಕೂಗೋದಕ್ಕೆ ಅಂತ ಇಡ್ತಿದ್ದೀನಿ. ಇನ್ನು ನೆನೆಸ್ಬಿಟ್ಟು ಈ ಕಾಳುಗಳ್ನ ಹಾಕ್ಬಾರ್ದು. ಒಣಕಾಳೆ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿ ಇಟ್ಬಿಟ್ಟು ಇಲ್ಲ ಹಂಗೆ ಬೇಯಿಸೋಂಗಿದ್ರೆ ಬೇಯಿಸ್ಕೊಬೇಕು, ಇಲ್ಲಾಂದರೆ ಅದೊಂಥರ ಇದಾದಂಗೆ ಆಗ್ತಾಯಿರುತ್ತೆ. ಬೇಗ ಸಾಂಬಾರು ಹಳಸೋಗುತ್ತೆ, ಟೇಸ್ಟ್ ಕೊಡಲ್ಲ. ನೆನೆಸ್ಬಿಟ್ಟು ಕಾಳು ಹಾಕಿದ್ರೆ, ಅವಾಗೇ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಯಾವ ಥರ ಬೇಕಾದರೂ ಮಿಕ್ಸ್ ತರಕಾರಿ ಹಾಕ್ಕೊಬೋದು. ಕಾಳು ಒಂದು ಎಂಟರಿಂದ ಹತ್ತು ವಿಸಿಲ್ ಹೊಡೆಸ್ಕೊಂಡಿದ್ದಾಯಿತು. ಇನ್ನು ಅದ್ರ ಜೊತೆಗೆ ತರಕಾರಿ ಜೊತೆಗೇ ಸಹ ಬೆದಿರೋ ಕರಳೆಯನ್ನು ಸಹ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳೋದಕ್ಕೆ ತರಕಾರಿ ಎಲ್ಲ ಬೇಯಿಸೋ ಜೊತೆಗೆ ಇದನ್ನು ಹಾಕ್ಕೊಂಡು ಕೂಗಿಸ್ಕೊತಾಯಿದ್ದೀನಿ. ಇನ್ನು ಇದು ಕರಳೆ ಅದು ಗಟ್ಟಿ ಬರುತ್ತಲ್ಲ, ಅದು ಹಾಕ್ಬಾರ್ದು, ಎಳೆದಂಥದ್ದು ಮಾತ್ರ ಹಾಕ್ಕೊಂಡು ಕೂಗಿಸೋಕೆ ಇಟ್ಕೊತಾ ಇದ್ದೀನಿ. ಇನ್ನು ಸಾಂಬಾರು ಕಂದೀರುಳ್ಳಿಗೆ ಅಂದ್ಬಿಟ್ಟು ಎಣ್ಣೆ ಹಾಕಿ ಅದು ಕಾಯ್ದ ಮೇಲೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಎಣ್ಣೇಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಇದಾದಮೇಲೆ ಅದಕ್ಕೆ ಟೊಮೊಟೊ ಹಾಕಿ ಒಂದು ಎಂಟರಿಂದ ಹತ್ತು ಹತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿಗೆ ಒಂದು ಐದಾರು ಖಾರದ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಇನ್ನು ನಾಲ್ಕರಿಂದ ಐದು ಟೊಮೊಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಇದು ಟೊಮೊಟೊ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಎಣ್ಣೇಲಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಆರರಿಂದ ಏಳು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಅದು ಸಾಂಬಾರು ಪುಡಿ ಹಾಕ್ಕೊಂಡಿದ್ದು ವಿಡಿಯೋ ಮಿಸ್ ಆಗೋಗಿದೆ. ಇನ್ನು ಒಂದು ಮೀಡಿಯಮ್ ಸೈಜ್ ಕಾಯಿನ ಪೂರ್ತಿ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದು ಸಹ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲನೂ ಸಹ ಮಿಕ್ಸ್ ಮಾಡ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊತಾ ಇರೋದು. ಈ ಥರ ಮಾಡಿದ್ರೆ ಮಾತ್ರ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅನ್ಬೋದು. ಇನ್ನು ಅದು ಚೆನ್ನಾಗಿ ಬೇಯೋದಕ್ಕೆ ಅಂದ್ಬಿಟ್ಟು ಒಂದು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಬಿಡಬೇಕು. ಕೊತ್ತಂಬರಿ ಚೆನ್ನಾಗಿ ಅದು ಸಹ ಸ್ವಲ್ಪ ಬಾಡ್ಕೊಬೇಕು ಅದರೊಳಗೆ ಕರ್ಬೇವಲ್ಲೇನೆ. ಅದರಿಂದ ಅದನ್ನು ಬೇಯೋದಕ್ಕೆ ಅಂತ ಮಿಕ್ಸ್ ಮಾಡಿಬಿಟ್ಟು ಬಿಟ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುತ್ಕೊಂಡಾದಮೇಲೆ ತಣ್ಣಗಾಗೋದಕ್ಕೆ ಅಂತ ಬಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಮನೇಲಿ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ಬಾಟಲೆಲ್ಲ ನೈಟೇ ತೊಳೆದಿಟ್ಟಿದ್ದೆ. ಇನ್ನು ಅದಕ್ಕೆ ಹಾಕ್ಕೊಳೋಣ ಅಂದ್ಬಿಟ್ಟು ಎಲ್ಲದಕ್ಕೂ ಸಹ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಮನೇಲಿ ಎಣ್ಣೆ ಉಪಯೋಗಿಸೋದು ಕೊಬ್ಬರಿ ಎಣ್ಣೆ ಮತ್ತು ಗೋಲ್ಡ್ ವಿನ್ನರು, ಇಲ್ಲಾಂದರೆ ಫ್ರೀಡಮು, ಈ ಮೂರಲ್ಲಿ ಯಾವುದಾದ್ರೂ ಬಳಸ್ತೀನಿ. ಕೊಬ್ಬರಿ ಎಣ್ಣೆ ಖಾಲಿಯಾಗಿದೆ, ಅದನ್ನು ಹಾಕ್ಸಿಲ್ಲ. ಕೊಬ್ಬರಿ ಇದ್ದರೂ ಹಾಕ್ಸೋಕ್ಕೆ ಹೇಳ್ತಾ ಇದ್ದೀನಿ ಮನೇಲಿ ಹಸ್ಬೆಂಡ್ಗೆ, ಅವ್ರು ಹಾಕಿಸ್ಕೊಂಬಂದಿಲ್ಲ. ಅದರಿಂದ ಬರೀ ಗೋಲ್ಡ್ ವಿನ್ನರೇ ಈಗ ಯೂಸ್ ಮಾಡ್ತಾ ಇರೋದು. ಇದು ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿದೆ ಕೊಡುತ್ತೆ, ಇದಾಗಿರುತ್ತೆ. ಸನ್ಫ್ಲವರೆಲ್ಲ ಜಾಸ್ತಿ ಇವಾಗ ಯೂಸೇ ಮಾಡಲ್ಲ ಅನ್ಬೋದು ಮನೇಲಿ. ಗೋಲ್ಡ್ ವಿನ್ನರೇ ನಾನು ಜಾಸ್ತಿ ಯೂಸ್ ಮಾಡೋದು. ಇನ್ನು ಇದು ಫ ಮೂರು ಬಾಟಲ್ ಚಿಕ್ಕ ಚಿಕ್ಕ ಬಾಟಲ್ಗೆ ಫಿಲ್ ಮಾಡ್ಕೊಂಬಿಟ್ಟು ಇನ್ನು ಮಿಕ್ಕಿದ ಎಣ್ಣೆನ ದೊಡ್ಡದು ಎರಡು ಗೋಲ್ಡ್ ವಿನ್ನರ್ದು ಬಾಟಲ್ ಇದೆ, ಎರಡು ಸಲ ತೊಗೊಂಬಂದಿದ್ದೆ ಎರಡೆರಡು ಕೆ ಜಿದು. ಇನ್ನು ಆ ಬಾಟಲ್ಗೆ ಅಂದ್ಬಿಟ್ಟು ಫಿಲ್ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂದರೆ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಒಂದು ಅರ್ಧ ಅರ್ಧ ಲೀಟರ್ ಎಣ್ಣೆ ಅಷ್ಟೇ ಹಿಡಿಯೋದು, ಅದು ಜಾಸ್ತಿ ಹಿಡಿಯಲ್ವಲ್ಲ, ಅದರಿಂದ ಅದಕ್ಕೆ ಹಾಕ್ಕೊತೀನಿ. ಅಂದರೆ ಇದಕ್ಕೆ ತುಂಬಾ ಆಗಿ ಜಾಸ್ತಿ ಆಗೋಕ್ಕಾಗಲ್ಲ, ಅದು ಕ್ಯಾಪ್ ಹಾಕಬೇಕಾದ್ರೆ ಫುಲ್ ಆಚೆ ಬರುತ್ತೆ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೊಂಡು ಫಿಲ್ ಮಾಡ್ಕೊತೀನಿ. ಇದು ಗ್ಲಾ ಗ್ಲಾಸ್ ಬಾಟಲ್ ಆಗಿರೋದ್ರಿಂದ ಒಂದು ನೈಟು ಇಲ್ಲಾಂದರೆ ಬೆಳಗ್ಗೆ ತೊಳೆದಿಟ್ಟು ನೈಟು ತಗೊಬಿಟ್ಟು ನೈಟ್ ಹಾಕ್ಕೊಬೇಕು. ಇಲ್ಲಾಂದರೆ ಅದು ನೀರು ಬೇಗ ಆವಿ ಆಗೋಲ್ಲ ಇದರಲ್ಲಿ. ಆದ್ದರಿಂದ ಒಂದು ನೈಟ್ ತೊಳೆದಿಟ್ಕೊಂಬಿಡ್ತೀನಿ. ನೈಟ್ ಹೊತ್ತಾದರೆ ಜಾಸ್ತಿ ಅಡುಗೆ ಮನೆಗೆ ಏನಕ್ಕೂ ಹೋಗಲ್ಲ, ಏನೂ ಇದಾಗಲ್ಲ, ತೊಳೆದ್ರೆ ನೀಟಾಗಿ ಆರ್ಕೊಂಡಿರುತ್ತೆ ಅಂದ್ಬಿಟ್ಟು ಅದರಿಂದ ನೈಟೇ ತೊಳೆದಿಟ್ಕೊಳೋದು ಜಾಸ್ತಿ ನಾನು. ಇನ್ನು ಮಿಕ್ಕಿರೋ ಎಣ್ಣೆನ ಎಲ್ಲನೂ ಸಹ ಇದು ದೊಡ್ಡ ಬಾಟಲ್ಗೆ ಒಂದು ಬಾಟ್ಲಿಗೆ ನೀಟಾಗಿ ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಒಂದು ಬಾಟ್ಲು ಆಗ್ಬೋದು, ಇಲ್ಲ ಒಂದು ಸಲ ಎರಡು ಬಾಟ್ಲು ಆಗ್ಬೋದು. ಐದು ನಾಲ್ಕರಿಂದ ಐದು ಪ್ಯಾಕೆಟ್ ತರಿಸ್ಕೊತೀನಿ. ಇಲ್ಲಾಂದರೆ ಪ್ಯಾಕೆಟ್ ಜಾಸ್ತಿ ತರಿಸ್ಕೊಳೋದು. ಟಿನ್ನೇನೆಲ್ಲನ ಹಬ್ಬಗಳಿದ್ರಷ್ಟೇ ತಗೊಂಬರೋದು, ಜಾಸ್ತಿ ತರೋದೇ. ಇನ್ನು ಮೂರರಿಂದ ನಾಲ್ಕು ಕೆ ಜಿ ಆದರೆ ನಮ್ಮ ಮನೆಗೆ ಆಗ ಇನ್ನೂ ಮಿಕ್ಕಿರುತ್ತೆ. ಆದ್ದರಿಂದ ಜಾಸ್ತಿ ಇದನ್ನೇ ತರಿಸ್ಕೊಳೋದು. ಇನ್ನು ಕೊಬ್ಬರಿ ಎಣ್ಣೆ ಹಾಕ್ಬೇಕಾದ್ರೆ ಒಂದು ಕೆ ಜಿ ಆದರೂ ಇನ್ನೂ ಮಿಗೋದು ಹೆಚ್ಚು, ಅದು ಜಾಸ್ತಿ ಯೂಸ್ ಮಾಡಲ್ಲ. ಇದಾದರೆ ಜಾಸ್ತಿ ಯೂಸ್ ಮಾಡ್ತಿರ್ತೀವಿ.
ಇದಾಗಿ ಆ ಕೊಬ್ಬರಿ ಎಣ್ಣೆ ಆದಾಗ ಅಷ್ಟು ಕಡಿಮೆ ಯೂಸ್ ಆಗೋದು. ಇನ್ನು ತಣ್ಣಗಾಗಿತ್ತು ಮೀ ಇದೆಲ್ಲ ಮಸಾಲೆ ಎಲ್ಲ ಮಾಡ್ಕೊಂಡಿದ್ದಿದ್ದು, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ನುಣ್ಣಗಾಗೋವರೆಗೆ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದೆಲ್ಲ ಬೇಯಿಸಿದ್ದೆಲ್ಲ ಕಾಳೊಂದು ತಪ್ಪಲೆ ಒಳಗೆ ಹಾಕ್ಕೊಂಡಿರೋದ್ರಿಂದ ಇನ್ನು ಇದನ್ನು ಮಸಾಲೆನೂ ಸಹ ರುಬ್ಕೊಂಡು ಅದರೊಳಕ್ಕೆ ಹಾಕ್ಕೊಂಡು ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇನ್ನು ಬೆಂದಿರೋ ತರಕಾರಿನೂ ಸಹ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇನ್ನು ಬೇಯೋದಕ್ಕೆ ಅಂದ್ಬಿಟ್ಟು ಸ್ಟವ್ ಹಚ್ಚಿ ಇಡ್ತಾಯಿದ್ದೀನಿ. ಇದು ಸಾಂಬಾರು ಎಷ್ಟು ಕುದಿಯುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅನ್ಬೋದು. ಇನ್ನು ಕುದಿಬೇಕಾದ್ರೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸೊಪ್ಪು ಸಹ ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಎಲ್ಲ ಸಬ್ಸಿಗೆ ಸೊಪ್ಪು, ಅದು ಎಲ್ಲ ಥರ ಸೊಪ್ಪು ಹಾಕ್ಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೆ ತವೇ ಇದ್ದಿತ್ತು ನುಗ್ಗೆ ಸೊಪ್ಪು, ಅದರಿಂದ ನುಗ್ಗೆ ಸೊಪ್ಪು ಹಾಕ್ಕೊಂಡು ಇನ್ನು ಸಾಂಬಾರು ಒಗ್ಗರಣೆಗೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ, ಕರಿಬೇವು ಇಲ್ಲ ಅದಕ್ಕೆ ಅದೊಂದು ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕಾಯ್ತು, ಅದನ್ನು ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಸಾಂಬಾರಿಗೆಲ್ಲ ಹಾಕಿದ್ದೀನಿ ಅಂದ್ಬಿಟ್ಟು ಹಾಕಿದ್ರೆ ಒಗ್ಗರಣೆಗೆ ರೆಡಿ ಆಗುತ್ತೆ. ಇದು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಚೆನ್ನಾಗಿ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಮಳ್ಳೋ ಅಷ್ಟರಲ್ಲಿ ಮುದ್ದೆ ಮಾಡ್ಕೊಂಬಿಡೋಣ ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂದ್ಬಿಟ್ಟು ನೀರು ಹಾಕಿ ಬಾಣಲಿ ಒಳಗೆ ಅದು ಮಳ್ಳೋದಕ್ಕೆ ಬಿಟ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕ್ಕೊಂಡು ಚೆನ್ನಾದಕ್ಕೆ ಚೆನ್ನಾಗಿ ಬೇಯೋದಕ್ಕೆ ಅಂತ ಬಿಟ್ಕೊತಾ ಇದ್ದೀನಿ. ಇನ್ನು ಚೆನ್ನಾಗಿ ಬೇಯ್ ಬೇಯ್ದ ಮೇಲೆ ಅದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ ಬ ರೊಟ್ಟಿ ದೆಬ್ಬೆಲಿ. ನಾನು ಇದ್ರಾಗೆ ಮಾಡೋದು ಯಾವಾಗೇ ಮುದ್ದೆ ಮಾಡಿದ್ರು. ಇನ್ನು ಕೋಲಲ್ಲೆಲ್ಲ ಮಾಡೋದು ಮುದ್ದೆ ಕೋಲಲ್ಲಿ ಕಡಿಮೆನೇ, ಇದ್ರಾಗೆ ಬೇಗ ಆಗುತ್ತೆ. ಒಂದು ಮೂರರಿಂದ ನಾಲ್ಕು ಮುದ್ದೆ ಅಷ್ಟು ಮಾಡ್ತೀನಿ, ಇಲ್ಲ ಒಂದೊಂದು ಟೈಮ್ ಎರಡೇ ಮುದ್ದೆ ಮಾಡ್ತೀನಿ. ಚೆನ್ನಾಗಿ ಬೆಂದಮೇಲೆ ಚೆನ್ನಾಗಿ ನಾದ್ಕೊಂಡು ಎಲ್ಲನೂ ಒಂದು ಮಣೆ ಮೇಲೆ ಹಾಕ್ಕೊಂಡು ಮುದ್ದೆನ ಚೆನ್ನಾಗಿ ನೀ ಒಸ್ಕಿ ಒಸ್ಕಿ ಅದು ಗಂಟು ಇದ್ದರೆ ಏನೇ ಇದ್ರೂ ನೀಟಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಒಸಿಕೊಂಡು ಅದನ್ನು ಬಿಸಿ ಸುಟ್ಟುತ್ತೆ ಅಂದ್ಬಿಟ್ಟು ಕ ನೀರಲ್ಲಿ ಎತ್ಕೊಂಡು ಒಸ್ಕಿ ಒಸ್ಕಿ ಚೆನ್ನಾಗಿ ಇನ್ನು ಉಂಡೆ ಮಾಡ್ಕೊಬೇಕು ಇದ್ದೀನಿ. ಒಂದೊಂದು ಸಲ ಚೆನ್ನಾಗಾಗುತ್ತೆ, ಒಂದೊಂದು ಸಲ ಚೆನ್ನಾಗಾಗಲ್ಲ. ಬಟ್ ಈ ಸಲ ಮಾತ್ರ ತುಂಬ ಚೆನ್ನಾಗಾಗಿತ್ತು ಮುದ್ದೆ. ಇನ್ನು ಮಿಕ್ಕಿರೋದನ್ನ ಇನ್ನು ಎರಡು ಮುದ್ದೆ ಆಗೋಷ್ಟು ಮಾಡ್ಕೊಂಡಿದ್ದೆ ಅಷ್ಟೇನೆ. ಕೇಳ್ಬಿಟ್ಟು ಫಸ್ಟ್ ಮನೇಲಿ ಯಾರ್ಯಾರು ಮುದ್ದೆ ಬೇಕು ಅಂತ ನಾವು ಕೇಳಿಬಿಟ್ಟೆ ಮುದ್ದೆ ಮಾಡೋದು, ಇಲ್ಲಾಂದರೆ ಸುಮ್ಮನೆ ಮಾಡಿ ವೇಸ್ಟ್ ಮಾಡೋಲ್ಲ. ಅಕಸ್ಮಾತ್ ಮುದ್ದೆ ಮಿಕ್ಕಿತ್ತು ಅಂದ್ರೂ ಬೆಳಗ್ಗೆಗೆ ಅದನ್ನು ನೈಟ್ ಮಜ್ಜಿಗೆ ಮಿಕ್ಕಿರೋದಕ್ಕೆ ಹಾಕ್ಕೊಂಡು ಗಂಜಿ ಮಾಡಿಕೊಂಡು ಗಂಜಿ ಥರ ಕುಡ್ಕೊಂಬಿಡ್ತೀನಿ. ಇನ್ನು ಬೆಳಗ್ಗೆಗೆ ಗಂಜಿ ಮಾಡಿಕೊಂಡು ಕುಡ್ಕೊಂಬಿಡ್ತೀನಿ. ಇನ್ನು ಬಿದಿರು ಕಳೆ ಸಾಂಬಾರಿಗೆ ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇನ್ನು ರೊಟ್ಟಿಗೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.